ಹಾಯ್ ಹಲೋ ನಮಸ್ಕಾರ, Pushpa Kannada cooking ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಂದಿಷ್ಟು ಎಣ್ಣೆ ಬಳಸದೆ ಕಂಚಿಕಾಯಿ ಉಪ್ಪಿನಕಾಯಿ ಮಾಡಿ ತೋರಿಸ್ತಾ ಇದ್ದೀನಿ. ಹೇರಳೆಕಾಯಿ ಸಿಟ್ರಾನ್ ಲೈಮ್ ಅಂತಾನೂ ಹೆಸರಿದೆ ಇದಕ್ಕೆ. ತುಂಬಾ ಸಖತ್ತಾಗಿ ಇರುತ್ತೆ ಫ್ರೆಂಡ್ಸ್, ಈ ವಿಧಾನದಲ್ಲಿ ಒಮ್ಮೆ ಮಾಡಿ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಎಲ್ಲ ಅಡುಗೆ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ದೇ ನೋಡಬಹುದು. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 2 ಕಂಚಿಕಾಯಿ ತೊಗೊಂಡಿದ್ದೀನಿ. ಈ ಥರ ಕಲರ್ ಹಳದಿ ಇರೋದನ್ನು ತಗೊಂಡ್ರೆ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಕಂಚಿಕಾಯಿಗಳನ್ನು ಕಟ್ ಮಾಡ್ಕೋಬೇಕು. ಈ ಉಪ್ಪಿನಕಾಯಿ ದಿನವೂ ಊಟದಲ್ಲಿ ತಿನ್ನೋದ್ರಿಂದ ನಾಲಿಗೆ ರುಚಿ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೆ ಮಾರ್ಕೆಟ್ನಲ್ಲಿ ಎಲ್ಲಾದರೂ ಕಂಚಿಕಾಯಿ ಕಂಡ್ರೆ 4-5 ತಗೊಂಡು ಬಂದು ಈ ಥರ ಉಪ್ಪಿನಕಾಯಿ ಮಾಡಿದರೆ ವರ್ಷ ಪೂರ್ತಿ ಊಟಕ್ಕೆ ಉಪ್ಪಿನಕಾಯಿ ಸವಿಬಹುದು. ಕಂಚಿಕಾಯಿ ಒಳಗಿರೋ ಬೀಜಗಳನ್ನು ತೆಗಿಬೇಕು. ಹಾಕಿದರೂ ಕೂಡ ತಿನ್ನೋಕ್ಕಾಗಲ್ಲ, ಯಾಕಂದರೆ ಕಹಿ ಇರುತ್ತೆ. 2 ಕಂಚಿಕಾಯಿಗಳನ್ನು ಈ ರೀತಿ ಕಟ್ ಮಾಡಿಕೊಂಡು ಎಲ್ಲ ಬೀಜಗಳನ್ನು ತೆಗೆದಿದ್ದೀನಿ. ಇವಾಗ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಹೋಳುಗಳು ಚಿಕ್ಕದು ಅನಿಸಿದರೆ ಇನ್ನೂ ಸ್ವಲ್ಪ ದೊಡ್ಡ ಹೋಳುಗಳಾಗಿ ಕಟ್ ಮಾಡ್ಕೊಳ್ಳಿ. ಎರಡೇ ಎರಡು ಕಂಚಿಕಾಯಿ ಕಟ್ ಮಾಡಿದರೆ ತಟ್ಟೆ ತುಂಬ ಹೋಳುಗಳಾಗಿವೆ. ಈ ಹೋಳುಗಳನ್ನು ಇವಾಗ ಒಂದು ಸ್ಟೀಲ್ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದಾದ ಮೇಲೆ ಒಂದು ಮೇನ್ ಸ್ಟೆಪ್ ಉಪ್ಪು ಸೇರಿಸೋದು. ನಾನು ಇದೇ ಟೀ ಸ್ಪೂನ್ನಿಂದ 9 ಟೀ ಸ್ಪೂನ್ ಉಪ್ಪು ಬಟ್ಟಲಿಗೆ ಹಾಕಿದ್ದೆ. ಅದನ್ನು ಪೂರ್ತಿಯಾಗಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಕಂಚಿಕಾಯಿಗೆ 5 ಟೀ ಸ್ಪೂನ್ ಮತ್ತು ಚಿಕ್ಕ ಕಂಚಿಕಾಯಿಗೆ 4 ಟೀ ಸ್ಪೂನ್ನಷ್ಟು ಅಳತೆಯಲ್ಲಿ ಉಪ್ಪು ತಗೊಂಡಿದ್ದೆ. ಗ್ರಾಮ್ ಲೆಕ್ಕದಲ್ಲಿ ಹೇಳೋದಾದರೆ 2 ಕಂಚಿಕಾಯಿಗೆ 160 ಗ್ರಾಮ್ನಿಂದ 200 ಗ್ರಾಮ್ವರೆಗೂ ಉಪ್ಪು ಸೇರಿಸಬಹುದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಟಿದ್ದೀನಿ. ಇವಾಗ ಮಸಾಲೆಗೋಸ್ಕರ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಮೆಂತೆಕಾಳು ಹುರಿತಾ ಇದ್ದೀನಿ. ಮೆಂತೆಕಾಳು ಸ್ವಲ್ಪ ಕಲರ್ ಚೇಂಜ್ ಆಗೋದಕ್ಕೆ ಶುರು ಆದಾಗ ಒಂದು ಬಟ್ಟಲು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೇ ಒಂದು ಬಟ್ಟಲು ಜೀರಿಗೆ ಹಾಕಬೇಕು. ಇಷ್ಟು ಹುರಿತಾ ಇದ್ದ ಹಾಗೇ ಘಮ ಘಮ ಪರಿಮಳ ಶುರು ಆಗಿದೆ. ಇದಕ್ಕೆ ಬೇಕಿದ್ದರೆ 2 ಟೀ ಸ್ಪೂನ್ನಷ್ಟು ಕಾಳು ಮೆಣಸು ಕೂಡ ಸೇರಿಸಿ ಫ್ರೈ ಮಾಡ್ಕೋಬಹುದು. ಇಷ್ಟು ಹುರಿದರೆ ಸಾಕು. ಇವಾಗ ಇದು ಪರ್ಫೆಕ್ಟಾಗಿ ಹುರಿದಾಗಿದೆ. ಪೂರ್ತಿಯಾಗಿ ಆರಿದ ಮೇಲೇ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡಬೇಕಾಗತ್ತೆ. ಉಪ್ಪಿನಕಾಯಿಗೆ ಈ ರೀತಿ ತರಿ ತರಿಯಾಗಿಯೇ ಪುಡಿ ಮಾಡಿ ಸೇರಿಸಿ. ಈಗ ಇದು ರೆಡಿಯಾಗಿದೆ. ಇದನ್ನು ಆಮೇಲೆ ಹಾಕಬೇಕಾಗತ್ತೆ. ಅಲ್ಲಿವರೆಗೂ ಇದನ್ನು ತೆಗೆದು ಇಡ್ತಾ ಇದ್ದೀನಿ.
ಇವಾಗ ಉಪ್ಪು ಕಲಸಿದ ಕಂಚಿಕಾಯಿ ಪಾತ್ರೆಯನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಇಟ್ಟ ನಂತರ ಹೈ ಇಲ್ಲವೇ ಮೀಡಿಯಮ್ ಫ್ಲೇಮ್ ಮಾಡಿ ಮೇಲೆ ಕೆಳಗೆ ಮಾಡ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇಟ್ಟ ಸ್ವಲ್ಪ ಹೊತ್ತಿಗೆ ಈ ರೀತಿ ಉಪ್ಪು ಕರಗಿ ನೀರು ಬಿಡೋದಕ್ಕೆ ಶುರು ಆಗುತ್ತೆ. ಸಣ್ಣದಾಗಿ ಕುದಿ ಬರೋದಕ್ಕೆ ಶುರು ಆಗಿದೆ. ಈ ರೀತಿ ಕುದೀತಾ ಇರುವಾಗ ಮೀಡಿಯಮ್ ಫ್ಲೇಮ್ ಮಾಡಿ ಕನಿಷ್ಠ 10 ನಿಮಿಷನಾದರೂ ಕುದಿಸಬೇಕು. ಕಂಚಿಕಾಯಿ ಸಿಪ್ಪೆ ಸ್ವಲ್ಪ ದಪ್ಪದಾಗಿ ಮತ್ತು ಸ್ವಲ್ಪ ಕಹಿ ಇರೋದ್ರಿಂದ ಈ ರೀತಿ ಕುದಿಸಿದ್ರೆ ಸಿಪ್ಪೆ ಸ್ವಲ್ಪ ಬೆಂದು ಕಹಿನೂ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. 10 ನಿಮಿಷ ಕುದಿಸೋದ್ರಿಂದ ಸಿಪ್ಪೆ ಮೆತ್ತಗೆ ಆಗೋದಿಲ್ಲ, ಆದರೆ ಬೆಂದು ಉಪ್ಪು ಚೆನ್ನಾಗಿ ಹಿಡಿದಿರುತ್ತೆ. ಇಷ್ಟಾದ ನಂತರ ಅರ್ಧ kg ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ಉಪ್ಪಿನಕಾಯಿ ಸಿಹಿ ಸಿಹಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈ 2 ಕಂಚಿಕಾಯಿಗೆ ಅರ್ಧ kg ಬೆಲ್ಲ ಸರಿಯಾಗುತ್ತೆ. ಯಾಕಂದರೆ ಕಂಚಿಕಾಯಿ ರುಚಿನಲ್ಲಿ ತುಂಬಾ ಹುಳಿ ಮತ್ತು ಸ್ವಲ್ಪ ಕಹಿ ಇರುತ್ತೆ. 2 ಕಂಚಿಕಾಯಿಗೆ 500 ಗ್ರಾಮ್ನಷ್ಟು ಬೆಲ್ಲ ಮತ್ತು 160 ಗ್ರಾಮ್ನಿಂದ 200 ಗ್ರಾಮ್ನಷ್ಟು ಉಪ್ಪು ಬೇಕಾಗುತ್ತೆ. ಈ ರೀತಿ ಕಂಚಿಕಾಯಿ ಸಿಪ್ಪೆ ಅಂಚು ಸ್ವಲ್ಪ ತೆಳ್ಳಗೆ ಆದಂಗೆ ಆಗಿರುತ್ತೆ, ಇದನ್ನು ಗಮನಿಸಬಹುದು. ಗೊತ್ತಾಗಲ್ಲ ಅಂತ ಅಂದರೆ ಬೆಲ್ಲ ಹಾಕಿದ ಮೇಲೆ 15ರಿಂದ 20 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಇಲ್ಲವೇ ಲೋ ಫ್ಲೇಮ್ನಲ್ಲಿ ಕುದಿಸಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಕೆಳಗೆ ಇಳಿಸಿದ್ದೀನಿ. ಕೆಳಗೆ ಇಳಿಸಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿ, 2 ಟೀ ಸ್ಪೂನ್ನಷ್ಟು ಖಾರದ ಪುಡಿ, ಜಜ್ಜಿದ 2 ಗೆಡ್ಡೆ ಬೆಳ್ಳುಳ್ಳಿ ಎಸಳು ಮತ್ತು ಮೊದಲೇ ರೆಡಿ ಮಾಡಿರೋ ಮೆಂತೆ, ಸಾಸಿವೆ, ಜೀರಿಗೆಯ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಪೂರ್ತಿಯಾಗಿ ಆರೋದಕ್ಕೆ ಬಿಡಿ. ಒಂದು ವೇಳೆ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ, ಸಿಹಿ ಬೇಡಪ್ಪ ನಮಗೆ ಅಂದರೆ ಬೆಲ್ಲ ಸ್ಕಿಪ್ ಮಾಡ್ಬೋದು. ಅದು ಕೂಡ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಪೂರ್ತಿಯಾಗಿ ಆರಬೇಕು, ಆದರೆ ಕೆಲವೊಮ್ಮೆ ಟೈಮ್ ಇರಲ್ಲ. ಆವಾಗ ಸ್ವಲ್ಪ ಉಗುರು ಬೆಚ್ಚಗೆ ಇದ್ದಾಗ ಗಾಜಿನ ಇಲ್ಲವೇ ಈ ಥರದ ಭರಣಿಗೆ ಹಾಕಿ ಸ್ವಲ್ಪ ಗಾಳಿ ಆಡೋ ಥರ ಮುಚ್ಚಿ ಇಡಿ. ಇವಾಗಲೇ ತಿನ್ಬೋದು, ಆದರೆ 7 ದಿನ ಬಿಟ್ಟರೆ ಪರ್ಫೆಕ್ಟ್ ಆಗಿರುತ್ತೆ. 7 ದಿನ ಆದ ನಂತರ ನೋಡಿ ಹುಳಿ ರುಚಿ, ಖಾರ, ಹಾಗೆಯೇ ಮನೆಗೆ ಯಾರಾದರೂ ಬಂದರೆ ಉಪ್ಪಿನಕಾಯಿ ಮಾಡಿದ್ದೀರಾ ಅನ್ನಬೇಕು, ಆ ಥರ ಘಮ ಘಮ ಉಪ್ಪಿನಕಾಯಿ ಪರಿಮಳದೊಂದಿಗೆ ಸವಿಯಲು ಸಿದ್ಧ. ಖಂಡಿತ ಈ ವಿಧಾನದಲ್ಲಿ ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೇ ಥರದ ಆರೋಗ್ಯಕರ ರೆಸಿಪಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.